A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕ್ಷಯರೋಗ ಕಾರ್ಯಕ್ರಮದ ಅಡಿಯಲ್ಲಿ ಜಿಲ್ಲೆಗೆ ಮಾದರಿಯಾದ ಹತ್ತಿಕುಣಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಡಾಕ್ಟರ್ ಸಂಜೀವ್ ಕುಮಾರ್ ರಾಯಚೂರ್ಕರ್, ಹನುಮಂತ ರೆಡ್ಡಿ, ಡಾಕ್ಟರ್ ಮುದಾಸಿರ್ ಅಹಮದ್ ಆಡಳಿತ ವೈದ್ಯಾಧಿಕಾರಿಗಳು, ಡಾಕ್ಟರ್ ಬಸರೆಡ್ಡಿ ವೈದ್ಯಾಧಿಕಾರಿಗಳು ಹತ್ತಿಕುಣಿ ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಜಿಲ್ಲಾ ಕ್ಷಯರೋಗ ನಿರ್ಮೂಲನಾ ಅಧಿಕಾರಿಗಳಾದ ಡಾಕ್ಟರ್ ಸಂಜೀವ್ ಕುಮಾರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕ್ಷಯ ರೋಗಿಗಳಿಗೆ ಕ್ಷಯ ರೋಗದ ಬಗ್ಗೆ ಭಯ ಬೇಡ, ಎಚ್ಚರವಿರಲಿ ಎಂದು ಕಿವಿ ಮಾತು ಹೇಳಿದರು. ಡಾಕ್ಟರ್ ಹನುಮಂತ ರೆಡ್ಡಿ ತಾಲೂಕು ಆರೋಗ್ಯ ಅಧಿಕಾರಿಗಳು ಯಾದಗಿರಿಯವರು ಕೂಡ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ನೂರು ದಿನಗಳ ಕ್ಷಯರೋಗ ಮುಕ್ತ ಕಾರ್ಯಕ್ರಮ ಅಭಿಯಾನದ ಅಡಿಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹತ್ತಿಕುಣಿಯಲ್ಲಿ ಸಂಶಯಾಸ್ಪದ ಕ್ಷಯ ರೋಗಿಗಳು ಮತ್ತು ಕ್ಷಯ ರೋಗದ ಲಕ್ಷಣಗಳಿರುವ ರೋಗಿಗಳಿಗೆ ಚೆಸ್ಟ್ ಎಕ್ಸ್ರೇ ಮಾಡಲಾಗುತ್ತು ಅಂತ ಹೇಳಿದರು. ಈ ಪ್ರಾಥಮಿಕ ಆರೋಗ್ಯ ಕೇಂದ್ರ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಬಸರೆಡ್ಡಿ ಮತ್ತು ಸಿಬ್ಬಂದಿಯವರು ಸ್ವ ಇಚ್ಛೆಯಿಂದ ಕ್ಷಯ ರೋಗಿಗಳನ್ನು ದತ್ತು ಪಡೆದು ನಿಕ್ಷಯ ಮಿತ್ರ ಯೋಜನೆ ಅಡಿಯಲ್ಲಿ ಪೌಷ್ಟಿಕ ಆಹಾರದ ಕಿಟ್ಗಳನ್ನು ಕ್ಷಯ ರೋಗಿಗಳಿಗೆ ವಿತರಣೆ ಮಾಡಿದರು. ಈ ಕಾರ್ಯಕ್ರಮದ ತಾಲೂಕು ಚಿಕಿತ್ಸೆ ಮೇಲ್ವಿಚಾರಕರಾದ ಮಸೂದ್ ಹನುಮಂತ ಅನ್ವಾರ್ ಹಾಗೂ ಸುಭಾಷ್ ರೆಡ್ಡಿ, ತಾಲೂಕು ಪ್ರಯೋಗಶಾಲಾ ಮೇಲ್ವಿಚಾರಕರು, ಆಶಾ ಕಾರ್ಯಕರ್ತರು, ರೋಗಿಗಳು ಮತ್ತು ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು.
ವೈದ್ಯಾಧಿಕಾರಿಗಳು ಈ ಥರದ ಕಾರ್ಯದಲ್ಲಿ ಮುಂದುವರಿಬೇಕಂತ ಹೇಳಿ ನಾನು ಆಶಿಸ್ತೇನೆ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ರೋಗಿಗಳು ಮತ್ತು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ದೇವೇಂದ್ರಪ್ಪ ಹಿರಿಯ ನಿರೀಕ್ಷಣಾಧಿಕಾರಿಗಳು ವಂದಿಸಿದರು.
ಇದು ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳು ಎಲ್ಲರಿಗೆ ಮಾದರಿಯಾಗಿದೆ ಅಂತ ಬೇರೆ ಅಧಿ ವೈದ್ಯಾಧಿ ಬರ್ರಿ, ನೀವು ಬರ್ರಿ.
ತಗೊಳ್ರಿ.
ಬರ್ರಿ, ಬಾ, ಬಾ, ಬಾ.
ಈ ಕಡೆ ಮಾಡಿ, ಅಲ್ಲಿ ಹಿಡ್ಕೊಂಡು ಈ ಕಡೆ ಬರ್ರಿ, ಈ ಕಡೆ ನೋಡ್ರ. ಅಲ್ಲಿ ಹ್ಮ್ ಸಾಕು ಕೊಡ್ರಿ ಇಬ್ರು. ಸಿಸ್ಟರ್ ತಗೋರಿ, ಇಲ್ಲ ತಗೋರಿ. ಅಮರ ಮೇಡಮ್ ಮುಂದಕ್ಕೆ ಮಾಡಿಲ್ಲ ಜಾಸ್ತಿ.
ವೈದ್ಯಾಧಿಕಾರಿಗಳು ಈ ಥರದ ಕಾರ್ಯದಲ್ಲಿ ಮುಂದುವರಬೇಕಂತ ಹೇಳಿ ನಾನು ಆಶಿಸ್ತೇನೆ. ಇದನ್ನು ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳು ಎಲ್ಲರಿಗೆ ಮಾದರಿಯಾಗಿದೆ ಅಂತೂ ಬೇರೆ ಅಧಿ ವೈದ್ಯಾಧಿಕಾರಿಗಳಿಗೂ ಕೂಡ ಈ ಥರದ ಕಾರ್ಯಕ್ರಮ ಆಯೋಜಿಸಬೇಕೆಂದು ಸೂಚಿಸಲು ನಾನು ತಿಳಿಸುತ್ತೇನೆ.
ಇದು ಏನಂದ್ರೆ, ಕ್ಷಯರೋಗಿಗಳು ಟ್ಯಾಬ್ಲೆಟ್ಸ್ ತಗೊಂತಾರೆ, ಟ್ರೀಟ್ಮೆಂಟ್ ಆಗ್ತದೆ, ಗುಳಿಗೆಗಳು ತಗೊಳ್ಬೇಕು, ಆರು ತಿಂಗಳವರೆಗೆ ಗುಳಿಗೆ ತಗೋಬೇಕು. ಆದರೆ ಒಂದು ಅಧ್ಯಯನದ ಪ್ರಕಾರ ಏನಪ್ಪಾ ಅಂತಂದ್ರೆ, ನಾವು ಟ್ಯಾಬ್ಲೆಟ್ಸ್ ತಗೊಂಡು ಟ್ರೀಟ್ಮೆಂಟ್ ಆಗುವಾಗ ನಮ್ಮಲ್ಲಿರುವ ಪೌಷ್ಟಿಕಾಂಶದ ಕೊರತೆ ಅಂದ್ರೆ ಏನು ಪ್ರೋಟೀನ್, ವಿಟಾಮಿನ್, ಫ್ಯಾಟ್ ಅಂತ ಇರ್ತದೆ, ನಮಗೆ ಬೇಕದು. ದಿನಕ್ಕೆ ಒಬ್ಬ ಮನುಷ್ಯನಿಗೆ ಅರವತ್ತು ಗ್ರಾಮ್ನಷ್ಟು ಪ್ರೋಟೀನ್ ಬೇಕು. ಇದು ರೋಗ ಇರೋದ್ರಿಂದ ಮೊದಲನೇ ಏನಾಗ್ತದೆ, ಊಟ ಕಡಿಮೆ ಹೋಗ್ತದೆ, ಊಟ ಹಸುವು ಆಗುದಿಲ್ಲ. ಆದ ಕಾರಣ ಪೌಷ್ಟಿಕಾಂಶದ ಕೊರತೆ ಆಗ್ತದೆ. ಯಾವಾಗಲೂ ತೆಳ್ಳಗಾಗಿರೋಂಥ ಮನುಷ್ಯರು ನಾವು ಹೇಳ್ತೀವಿ, ಟಿ ಬಿ ಪೇಷಂಟ್ ಆದ ಅಂತೀವಿ. ನಾವು ಟಿ ಬಿ ಪೇಷಂಟ್ ಅಂತೇಳಿ ಮುಜುಗರ ಪಟ್ಟುಕೊಳ್ಳಬಾರ್ದು. ನಾವು ಆ ರೋಗದಿಂದ ಹೊರಗೆ ಬರಬೇಕು. ಹೊರಗೆ ಬರೋದು ಏನಪ್ಪಾ ಅಂತಂದ್ರೆ, ನಾವು ಟ್ಯಾಬ್ಲೆಟ್ ಸರಿಯಾಗಿ ತಗೋಬೇಕು, ಅದ್ರ ಜೊತೆಗೆ ನಮ್ಮ ಪೌಷ್ಟಿಕಾಂಶದ ಮಟ್ಟ ಏನಿರ್ತದ ಅದನ್ನು ಸರಿಯಾಗಿ ಮೇಂಟೈನ್ ಮಾಡಬೇಕು, ಅದನ್ನು ಸರಿಯಾಗಿ ಪಾಲಿಸಬೇಕು. ನಾವು ಕೊಡೋ ಪೌಷ್ಟಿಕಾಂಶದ ಆಹಾರ ಮಾತ್ರ ಸಾಲುವುದಿಲ್ಲ, ನಿಮ್ಮ ಆಹಾರ ಏನು ಪ್ರಕ್ರಿಯೆ ಆದ ನೀವು ತಗೊಳ್ಳೋದ ಆಹಾರ, ಆ ಆಹಾರದಲ್ಲಿ ನೀವು ಬಹಳಷ್ಟು ಚೇಂಜಸ್ ಮಾಡ್ಬೋದು. ಏನಪ್ಪಾ ಅಂದ್ರೆ, ಎಲ್ಲರೂ ಊಟ ಮಾಡ್ತೀವಿ, ಏನ್ ಊಟ ಮಾಡ್ತೀವಿ, ಹೆಂಗ್ ಊಟ ಮಾಡ್ತೀವಪ್ಪ ಅಂದ್ರೆ, ಮುಂಜಾನೆ ನಾಲ್ಕು ರೊಟ್ಟಿ ಜಾ ಬ್ಯಾಳೆ ಗಿಳೆ ತಿಂದು ಹೋಗ್ಬಿಡ್ತೀವಿ, ಸೀದಾ ಸಂಜೆ ಬಂದು ಊಟ ಮಾಡೋದು. ಹಳ್ಳಿಗಳಲ್ಲಿ ಆಗಲಿ, ಒಂದು ಕೆಲವೊಂದು ಬಹಳಷ್ಟು ಕಡೆ ಆಗಲಿ ಇದೇ ತರದ್ದು ಎಲ್ಲರಿಗೆ ರೂಢಿ ಅದು. ಏನ್ ಮಾಡ್ತೀವಿ, ಮುಂಜಾನೆ ನಾಲ್ಕೈದು ರೊಟ್ಟಿ ತಿಂತೀವಿ, ಬ್ಯಾಳೆ ರೊಟ್ಟಿ ತಿಂತೀವಿ, ಮತ್ತೆ ಸಂಜೆಗೆ ಬಂದು ನಾಲ್ಕೈದು ಅಷ್ಟೇ. ಹಣ್ಣುಗಳು ತಿನ್ಬೇಕಾಗ್ಲಿ, ಕಾಯಿ ಪಲ್ಯ ತಿನ್ಬೇಕಾಗ್ಲಿ, ಅದೆಲ್ಲ ಇರೋದು. ಇದು ಕೇವಲ ಇದು ಕಾಯಿಲೆಗೆ ಮಾತ್ರ ಅಲ್ಲ, ಎಲ್ಲ ಜೀವನ ಶೈಲಿ ಚೆನ್ನಾಗಿ ನಡಿಬೇಕಂತಂದ್ರೆ ನಾವು ಒಳ್ಳೆಯ ಆಹಾರ ತಗೊಳ್ಳೇಬೇಕು. ಆಹಾರ ಅಂದ್ರೆ ಮೂರ್ ಟೈಮ್ ಊಟ ಮಾಡ್ಬೇಕು. ಯಾಕಂದ್ರೆ ನಮ್ಮ ಮನುಷ್ಯನ ದೇಹ ಮೂರ್ ನಾಲ್ಕು ತಾಸಿಗೆ ಒಂದ್ಸರ್ತಿ ಊಟ ಮಾಡುವಂತ ಜೀರ್ಣಕ್ರಿಯೆ ಇರುವಂತ ಒಂದು ದೇಹ. ನಾವು ಮುಂಜಾನೆ ಊಟ ಮಾಡಿ ಸಂಜೆಗೆ ಊಟ ಮಾಡಿದ್ರೆ ನಡು ಗ್ಯಾಪ್ನಲ್ಲಿ ಸ್ವಲ್ಪ ಪೌಷ್ಟಿಕಾಂಶದ ಕೊರತೆ ಆಗ್ತೈತಿ ಮತ್ತು ಊಟ ಮಾಡಿದ್ರೆ ಸರಿಯಾಗಿ ಜೀರ್ಣ ಆಗೋದಿಲ್ಲ. ಯಾಕಂದ್ರೆ ಹಸಿವು ಜಾಸ್ತಿ ಆಗಿಬಿಡ್ತದೆ ಸಾಯಂಕಾಲ ಆದ್ಮೇಲೆ ಜಾಸ್ತಿ ಊಟ ಮಾಡಿಬಿಡ್ತೀವಿ, ರಾತ್ರಿಗೆ ಜೀರ್ಣ ಆಗೋದಿಲ್ಲ. ಮೂರ್ ನಾಲ್ಕು ಟೈಮ್ ಊಟ ಮಾಡಬೇಕು, ಮಿತವಾಗಿ ಊಟ ಮಾಡಬೇಕು. ಅದರೊಳಗೆ ಎಲ್ಲ ಪದಾರ್ಥ ಇರಬೇಕು. ಕೇವಲ ರೊಟ್ಟಿ ಬೇಳೆಯಿಂದ ಆಗೋದಿಲ್ಲ, ಕಾಯಿ ಪಲ್ಯ ಬೇಕು, ಮಾಂಸಾಹಾರವನ್ನು ಮಾಂಸ ತಿನ್ಬೇಕು, ತತ್ತಿ ತಿನ್ನೋರು ತತ್ತಿ ತಿನ್ಬೇಕು, ಮೊಟ್ಟೆ ತಿನ್ಬೇಕು. ಅದ್ರ ಜೊತೆಗೆ ಬಹುಮುಖ್ಯವಾಗಿ ಹಾಲು. ಹಾಲಿನ ಬಗ್ಗೆ ಬಹಳಷ್ಟು ಮಂದಿಗೆ ತಪ್ಪು ಕಲ್ಪನೆ ಇರ್ತದೆ, ಎಸ್ಪೆಷಲಿ ರೋಗಿಗಳಿಗೆ. ಏನಪ್ಪ ಹಾಲು ಕುಡಿದು ಕೂಡಲೇ ಕಫ ಆಗಿಬಿಡ್ತದೆ ಅಂತ. ಇಲ್ಲ, ಆ ಥರ ಇಲ್ಲ. ಹಾಲಿನಲ್ಲಿ ಪ್ರೋಟೀನ್ ಇರ್ತೈತೆ. ನಮ್ಮ ಏನ್ ನಾವು ಸಸ್ಯಾಹಾರಿಗಳಿದ್ದೀವಿ, ನಾವು ವೆಜಿಟೇರಿಯನ್ ಮಂದಿಗೆ ನಮಗೆ ಪ್ರೋಟೀನ್ ಸಿಗೋದು ಹಾಲಿಂದ ಮಾತ್ರ ಜಾಸ್ತಿ. ಅರ್ಧ ಲೀಟರ್ವರೆಗೆ ಹಾಲು ಕುಡಿಬೇಕು.
ಅದು ಕುಡಿಯೋದ್ರಿಂದ ನಮ್ಗೆ ಬೇಕಾಗಿರುವಂತ ಕ್ಯಾಲ್ಸಿಯಂ, ಕೆಲವೊಂದು ಮಿನರಲ್ಸ್ ಮತ್ತು ಪ್ರೋಟೀನ್ ನಮ್ಮ ಬಾಡಿಗೆ ಸಿಗ್ತಾವೆ. ಕ್ಷಯರೋಗಿ ಸಂಪೂರ್ಣವಾಗಿ ಗುಣಮುಖ ಆಗಬೇಕಂತಂದ್ರೆ ಟ್ರೀಟ್ಮೆಂಟ್ ಜೊತೆಗೆ ಒಳ್ಳೆಯ ಆರೋಗ್ಯ, ಒಳ್ಳೆಯ ಆಹಾರ ಬಹಳ ಮುಖ್ಯ. ನಾವು ಆಹಾರ ಪದಾರ್ಥ ಸರಿಯಾಗಿ ಸೇವನೆ ಆಗಿಲ್ಲ ಅಂದ್ರೆ ಕ್ಷಯರೋಗಗಳು ಗುಣಮುಖ ಆಗುವ ಪ್ರಮಾಣ ಸ್ವಲ್ಪ ಕಡಿಮೆ ಆಗ್ತದೆ. ಯಾಕಂದ್ರೆ ಟ್ಯಾಬ್ಲೆಟ್ ತಗೊಂತೀವಿ, ಅದಕ್ಕೆ ಸೈಡ್ ಎಫೆಕ್ಟ್ ಇರ್ತದೆ, ತ್ರಾಸ ಆಗ್ತದೆ. ಮತ್ತು ಆ ಟ್ಯಾಬ್ಲೆಟ್ ಕೆಲಸ ಸರಿ ಮಾಡ್ಬೇಕಂದ್ರೆ ನಮ್ಮ ಬಾಡಿನಲ್ಲಿ ಇಮ್ಯುನೋಗ್ಲೋಬುಲಿನ್, ಆಂಟಿಬಾಡೀಸ್ ಎಲ್ಲ ತಯಾರಾಗಬೇಕಾಗ್ತದೆ. ಆ ಬ್ಯಾಕ್ಟೀರಿಯಾ, ಟ್ಯೂಬರ್ಕ್ಲೋಸಿಸ್ ಬ್ಯಾಕ್ಟೀರಿಯಾ ಏನಾದ್ರೆ ರೋಗಾಣುದ ನಾಶ ಮಾಡ್ಬೇಕಂದ್ರೆ, ಅದು ತಯಾರಾಗಬೇಕಂದ್ರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಬೆಳಿಬೇಕು. ರೋಗ ನಿರೋಧಕ ಶಕ್ತಿ ಬೆಳಿಬೇಕಂದ್ರೆ ನಾವು ಆರೋಗ್ಯವಂತರಾಗಿರ್ಬೇಕು. ಪೌಷ್ಟಿಕಾಂಶದ ಆಹಾರದ ಅವಶ್ಯಕತೆ ತುಂಬಾ ಇದೆ. ಅದಕ್ಕಾಗಿ ನಾವು ಪೌಷ್ಟಿಕಾಂಶದ ಆಹಾರವನ್ನು ಕೊಡ್ಬೇಕಂತ ಈ ತರ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಇದೇನಪ್ಪಾ ಅಂದ್ರೆ, ನೀವೆಲ್ಲ ಎಷ್ಟು ಜನ ಬಂದಿದ್ದೀರಿ, ಆ, ನಮ್ಮ ಸ್ಟಾಫ್ ಕೂಡ ಇದ್ದಾರೆ. ಈಗ ನಾನು ಕೂಡ ಒಂದು ಐದು ಜನ ಪೇಷಂಟಿಗೆ ಪೌಷ್ಟಿಕಾಂಶದ ಆಹಾರ ಕೊಡ್ತೀನಿ ಜಿಲ್ಲಾ ಮಟ್ಟದಲ್ಲಿ. ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳು ಕೂಡ ಕೊಡ್ತಾರೆ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.